ಲೇ ಅಳಿಕಟ್ಟಿ ಕೆರೆಯಾಗ ಏನ್ ಮಜಾ ಆತ್ಲೆ ಇವತ್ತ.
ಏ ನೋಡ್ಲಿ ಅವ ಹೆಂಗ ಅರ್ಬಿ ಕಾಳು ಜಿಗಾತಾನಲ್ಲಿ.
ಲೇ ಅವಂಗ ಚಡ್ಡಿಗೆ ಎರಡ್ ತೂತಿದ್ದು ಅವಂಗ.
ಎರಡಲ್ಲೇವ ನಾಲ್ಕಲೇವ
ಛೇ ಹೋಗಲೇ, ಅವನು ಕಳದ ಜಿಗದ್ ಬಿಟ್ಲೆ ಅವ.
ನೋಡ್ಲಿ ಅಲ್ಲೇ ಅರ್ಬಿ ಕಳ್ದ ಜಿಗತ್ಲೆ ಅವ ಹಂಗ ಎಲ್ಲ ಬರ್ಮತ್ಲೆ.
ಹೌದಾ? ಏ ಇನ್ನ ಟೈಮ್ ಬಾಳ ಐತ್ಲೆ, ಸ್ವಲ್ಪ ಟೈಮ್ ಪಾಸ್ ಮಾಡ್ಬೇಕ್ಲೆ.
ಬಾಲೆ ಇಲ್ಲಿ ಹೇಳ್ತೇನೆ, ಒಂದ್ ನನ್ನ ಕಡೆ ಐಡಿಯಾ ಐತಿ.
ಹೇಳು.
ಬಾಲೆ
ಹೌದ್ ನಡಿ, ಹೋಗೋಣ ನಡಿ.
ನಡಿ
ಇಲ್ಲ ಹೋಗೋಣ.
ಬಾಲೆ.
ಲೇ ನೀ ಹೇಳಿದ್ದ ಮಜಾ ಆಗತ್ತಿಲ್ಲದ.
ಎಲ್ಲಿ ಅದ?
ಅಲ್ಲೇ ನಿಮ್ಮ ಅಕ್ಕ ನಮ್ಮ ಅಣ್ಣ ಕುಂತಾರಲ್ಲೇ, ಅಲ್ಲಿ ಹೋಗಿ ಅವ್ರಿಬ್ರಿಗೂ ಜಗಳ ಹಚ್ಚಿ ನೋಡ, ಮಜಾ ತಗೊಂಡ್ ನಡಿ ಅಲ್ಲಿ.
ಹಾ ಹಾ ನಡಿಲೆ ಹ್ಞೂ ಬಾಲೆ, ಮಜಾ ಭಾರಿ ಆಕೈತ್ ಬಾಲೆ.
ಲೇ ಮಗ, ನಮ್ಮಂತ ದೋಸ್ತರ ಈ ಫಾರಮ್ದಾಗ ಹುಡುಕಿದ್ರು ಸಿಗುದ್ರಲ್ಲಿ ಅಂತ ದೋಸ್ತ ಅದ ನಾವ.
ಸಿಗುದಿಲ್ಲ ಮಗ, ಸಿಗುದ ಇಲ್ಲ.
ಸಿಗುದೇ ಇಲ್ಲ ಒಟ್ಟೆ. ನನ್ ಸೆಡ್ ಹರಿತಂದ್ರ ನಾನೇನು ಕೊಡ್ತೇನಿ?
ನನ್ ಪ್ಯಾಂಟ್ ಹರಿತಂದ್ರ ನಾನ್ ನಿನಗ್ ಕೊಡ್ತೇನೆ.
ಹಾ ಪ್ರಮಾಣ ಮಾಡ, ನೀ ನನಗ್ ಬಿಟ್ಟು ಹೋಗಂಗಿಲ್ಲ ಹೌದಿಲ್ಲ?
ನೀ ನನಗ್ ಬಿಟ್ಟು ಹೋಗುದಿಲ್ಲ ಹೌದಿಲ್ಲ?
ಏ ಬಿಟ್ಟು ಹೋಗಂಗಿಲ್ಲ. ಹಾ ಕುಚಿಕೋ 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 ನೀ ಚಡಿ ದೋಸ್ತಿ ಕನ ಕುಚಿಕೋ ಓ ಗೆಳೆಯ ಜೀವದ ಗೆಳೆಯ.
ಹಂಗಾರ ನಡಿ. ನೈ ಚಡಿ ದೋಸ್ತ ಕಣ್ಣು ಜೀವದ್ ಗೆಳೆಯ.
ಲೇ ಮಗ, ಮಜಾಕ್ ಮಾಡಿದ್ ಸಾಕ. ನಾ ಹೆಂಗದ ಅಲ್ಲಿ ಚಡ್ಡಿ ದೋಸ್ತ್ರ ಹಂಗ ನಮ್ ತಮ್ಮಗಳು ಅದಾರ ನೋಡ್ಲಿ.
ಹ್ಮ್ ಹೌದ್ ನೋಡ್ಲೆ, ಹಂಗಾದ್ರ ಹೋಗುನ ನಡಿ, ಹಂಗಾರ ಹೋಗೇ ಬಿಡು ನಡಿ.
ಹಾ ನಡಿ ನಡಿ ಮನಿಗ್ ಹೋಗುಣ. ಹಾ ನಡಿ ಹೋಗುಣ ನಡಿ. ಹಾ
ಅಲ್ಲೇ ಇಲ್ಲೇ ಬಂದ್ರಲಿ ಅವ್ರ, ಇಲ್ಲೇ ಬರಾತಾರ ಬಾಲೆ, ನಾಟಕ ಮಾಡೋಣ.
ಬಾಲೆ ಬಾಲೆ ಬಾಲೆ, ಇಲ್ಲೇ ಬಂದ್ರು. ನೀನು ನಿಮ್ಮ ಅಕ್ಕ ಹೇಳ, ನಾನು ನಮ್ಮ ಅಣ್ಣ ಹೇಳ್ತಾನ.
ಹ್ಞೂಲೆ ಹಾ ಬಾಲೆ.
ಏನ ಬಾ, ಹೋಗಿ ತಗೊಂಡ್ ಬಾ.
ಕಾ ನನ್ನ ಹೊಡೆದು ಅವ
ಏ
ಏನಾತು ಅಪ್ಪ?
ಹೊಡೆದನಕ್ಕ ನನಗ ಅಕ್ಕ.
ಇವ್ ನಿನಗ್ ಹೊಡ್ದ?
ನಮ್ಮ ತಮ್ಮಾಗ ಹೆಂಗ್ ಹೊಡಿದೀನಿ? ಪಾಪ ದೊಡ್ಡ ತಮ್ಮ ಅದ ನಾವು, ಹೆಂಗ್ ಹೊಡಿದೀನಿ ಅವಂಗ? ಗಡ್ಡ ಮೀಸೆ ಎಲ್ಲ ಬಂದವಂಗ, ನನಗ ಬಂದಿಲ್ಲ. ನನ್ ದೊಡ್ಡ ತಮ್ಮಾಗ ಹೆಂಗ್ ಹೊಡಿದೀನಿ?
ಅಲ್ಲೋ ಈಗಾರ ಪ್ರಮಾಣ ಮಾಡಿದ್ಯ ಅಲ್ಲೇ ನನಗ, ಈಗ ಬಂದು ನೀ ಇಲ್ಲಿ ಹೊಡಿತಿ?
ಅದ ಪ್ರಮಾಣ ಎಲ್ಲ ಹೋತದ.
ಹಾ
ನಮ್ಮ ದೊಡ್ಡ ತಮ್ಮಾಗ ಹೆಂಗ್ ಹೊಡಿದೀನಿ?
ನೀ ನಿನ್ ತಮ್ಮ ಅವಂಗ್ ಹೊಡ್ದ?
ಅವ್ರಿಬ್ರು ಕುಚಿಗೂ ದೋಸ್ತರ, ನೀ ನನ್ ದೊಡ್ಡ ತಮ್ಮಾಗ ಹೆಂಗ್ ಹೊಡಿದೀನಿ?
ಅವ್ರ ಜಗಳ ಮಾಡಿದ ಅವ್ರ ಬಗೆಹರಿಸ್ಕೋತಿದ್ರ, ನೀ ಹೆಂಗ್ ಹೊಡ್ದಿ ನನಗ?
ಇಲ್ಲೇ ಮಜಾ ಬಂತ್ಲೆ.
ನೀ ನನ್ ದೊಡ್ಡ ತಮ್ಮಾಗ ಹೆಂಗ್ ಹೊಡಿದೀನಿ?
ಏನ್ ಮಾಡ ಪ್ರಮಾಣ ಮಾಡಿದ್ ಎಲ್ಲಾ ಹೋತೇನ ಚಡ್ಡಿ ಪ್ಯಾಂಟ್?
ಎಲ್ಲ ಹೋತ್ ಹೋಗ ನಂಗೂ ಎಲ್ಲ.
ಹಂಗಾರ ಬಂದ ಬಿಡ, ನನಗೂ ಕರಾಟೆ ಬಂದ ಬಿಡ್ತೈತಿ.
ಹಾ
ಇಲ್ಲ ಅವ್ರ ಜಗಳ ಮಸ್ತ್ ಮಜಾ ಆತ್ಲೆ ನಮ್ಗ. ಹಾ ನಡಿ, ಅವ್ನ ನಮ್ ಟೈಮ್ ಆತ, ನಡಿ ಹೋಗು ನಡಿ.
ಹೌದ್ಲೆ ಮಜಾ ಆತ್ಲೆ. ನಡೀಲಿ ಬಾಲೆ ಬಾಲೆ, ಅವ್ರ ಏನ ಮಾಡ್ತಾರ ಬಾಲೆ.
ಇವತ್ತು ತಿಂದ್ರ ನನಗೆ ಏನ್ರ ಮಾರಿ ತೋರ್ಸಿದಂದ್ರ ನಿನಗೆ ಪೇರಮ್ ಲಾಲಿ ಹಚ್ಚ ಹೊಡಿತೇನೆ ನಿನಗ ಮತ್ತೆ.
ಇವತ್ಲಿಂತ್ರ ನನಗ್ ಮಾರಿ ತೋರ್ಸಿದಂತ ನಿನಗ್ ಡಾಂಬರ್ ಹಚ್ಚಿ ಹೊಡಿತೇನೆ ನಿನಗ.
ಹಾ ನಡಿ, ನಿನ್ ಚಡ್ಡಿನ ಬೇಡ, ನಿನ್ ಪ್ಯಾಂಟ್ ಬೇಡ, ನಡಿ.
ನಡಿ, ನಿನ್ ಚಡ್ಡಿನೂ ಬೇಡ, ನಿನ್ ಪ್ಯಾಂಟ್ನು ಬೇಡ, ನಡಿ ನಡಿ ನಡಿ.
ಹಾ ನಡಿ ನಡಿ ನಡಿ.
ಬಾ ಅಲ್ಲಿಂದ ದುಕ್ಸಾಕ್ ಹಚ್ಚಿದಿ, ಇಲ್ಲಿ ನೆರಳೈತ್ಲಿ, ನಿಂದ್ರನ್ ಬಾ.
ಹಾ ಹಾ ನಿಂದ್ರನ್ ಬಾ.
ಹಂಗಲ್ಲಿ ಎರಡ್ ಅಂಗಿ ಹಾಕೊಂಡಿ ನೀನ?
ದಪ್ಪಕ ಅಲ್ಲೇ ತಕೊಂಡ್ ಬಂದಲ್ಲಿ.
ಹಾ ದಪ್ಪ ಕಂತಾರ ಬಾ, ನಂಗೊಂದ್ ಅಂಗಿ ಕೊಟ್ಬಿಟ್ಟು ನಾನು ದಪ್ಪ ಕಂತೇನ.
ಹಾ ಹ್ಞೂ ಕೊಡ್ತಾನಂತ ಬಾ ಗಾಡಿ ಸೈಡಕ್.
ಏ ಯಾವಂಗಾರ ಫೋನ್ ಹಚ್ಚಳಿಪ್ಪ, ಪೆಟ್ರೋಲ್ ತಗೊಂಬ ಅಂತ ಹೇಳ್ಕಾರ, ನಾ ಇಲ್ಲೇ ತರ್ಬಾ ನೋಡಪ್ಪ.
ಹಾ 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 ಏ ಮಗ, ಮೊದಲು ಬಾಳ ಅಂದ್ರ ಬಾಳ ಸೌಕರ್ಯ ಇದ್ದಿಲ್ಲ ನಾವ.
ಹಾ
ಇದು ಹೊಲ ಎಲ್ಲ ನಮ್ದ ನೋಡೋದ್. ಈಗ ಪ್ಲಾಟ್ ಮಾಡಕ್ ಹಚ್ಚೈತದನ ಎಲ್ಲ. ಈಗ ಇದ ನಿನ್ ಕಣ್ಣಿಗೆ ಎಷ್ಟ್ ಎಲ್ಲ ಏನ್ ಕಾಣ್ತದಲ್ಲ ಎಲ್ಲಾ ನಮ್ದ ನೋಡದ.
ಹೌದು. ಹಾ ಅಲ್ಲ
ಹಾ ಬಾಸ್ತಿ ಬಾ ಐತ್ ನಮ್ದ. ಈಗ ನೋಡಿದ್ರ ಅವನ ಪೆಟ್ರೋಲ್ ಹಾಕ್ಸಕ್ ರೊಕ್ಕಿಲ್ಲ ನಮ್ ಕಡೆ. 5 ರೂಪಾಯಿ ವಿಮಲ್ ತಿನ್ನಾಕಿಲ್ಲಿ ನನ್ ಕಡೆ.
ಇರ್ಬೋದು ಇರ್ಬೋದು. ನಿನ್ ಕಣಿಗೆ ನಾ ಹೆಂಗ್ ಕಾಣ್ತೇನ್ಲಿ?
ಹಾ
ಮಂಗ್ಯಾ ಸುಳಿ ಮನಗತಿ ಕಾಣ್ತೇನ.
ಇಲ್ಲಿ ನಮ್ ದೋಸ್ತ ಅದಿಯಲ್ಲಿ ನೀ.
ಈಗ ಇದ್ದಾಗಿಂದ ನೀ ನಂಬಲ್ಲಿ ಅದನ್ನ. ನೀ ಯಾ ಶಡ್ನ್ಯಾಗ ಬಿದ್ದು ಹೊಳ್ಯಾಡ್ದಿ ನನಗೆ ಗೊತ್ತಿಲ್ಲನ. ಅದು ನಂದ ಇದು ನಂದ ಅಂತ ಇಲ್ಲಿ ಕೊಂಡಾಗ ಹೊಜ್ಜತಿ. ಯಾವಂದ್ರ ಮುಂದೆ ಹೇಳಿದನ ನಂಬ್ತಾರೆ, ನನ್ ಮುಂದೆ ಹೇಳಕ್ ಹೋಗ್ಬೇಡ.
ಹೌದಲ್ಲ, ನನ್ ಚಡ್ಡಿ ದೋಸ್ತ ಅಲ್ಲ ಅಲ್ಲೇ ನೀ ನೆನಪ ಹರಿ ನೋಡ್. ನಾನು ಇಲ್ಲಿ ಯಾರು ಬರ್ತಾನ ತಡಿ ಅವ್ನ ಮುಂದೆ ಹೇಳಿದ್ನ ಅಂತಂದ್ರ ಅವ್ನು ಎಲ್ಲೇ ಇರ್ತೀನಿ ನಾನು. ಲೇ ಮಗ, ಒಂದ್ ಸ್ವಲ್ಪ ಸುಮ್ನಿರ, ಒಂದ್ ಸ್ವಲ್ಪ ಬಿಲ್ಡಪ್ ಕೊಚ್ಕೋತಾನ ನಾನು. ಅಲ್ಲಿ ಯಾವ ಬರಾತಾನ ಅವನೊಂದ್ ಸ್ವಲ್ಪ ಬಿಲ್ಡಪ್ ಕೊಚ್ಕೋತಾನ.
ಏನ ಮಾಡ್ಕೊಂಬರ ನೀ ಏನ ಮಾಡ್ಕೊಂಡ್ ನನಗ್ ನಡತ ಹೋಗಬೇಡಿದ್ರ.
ಹಾ ಅಣ್ಣ ಸ್ವಲ್ಪ ಬರ್ರಿ ಇಲ್ಲಿ.
ಏನ್ರಿ ಅಣ್ಣ?
ಅಣ್ಣ ಮೊದಲ ಬಾ ಅಂದ್ರ ಬಾ ಸೌಕರ್ಯ ಇದ್ವಿ ನಾವು. ಇದೇನ್ ಏನ್ ನಿಮ್ಗೇನ್ ಕಾಣದತ್ತಲ್ಲ ಇದು ಹೊಲ, ಇದೆಲ್ಲ ಪ್ಲಾಟ್ ಮಾಡಕ್ ಹಚ್ಚವ್ರಿ. ಈಗ ನಿಮ್ ಕಣ್ಣಿಗೆ ಏನೇನ್ ಕಾಣದತ್ತಲ್ಲ ಎಲ್ಲಾ ನಮ್ದ ನೋಡ್ರಿ ಅಣ್ಣ, ಆಸ್ತಿ ಅದ. ಆದ್ರ ಈಗ ನೋಡಿದ್ರ ವಿಮಲ್ ತಿನ್ನಾಕ ರೊಕ್ಕ ಇಲ್ರಿ ಅಣ್ಣ. ಒಂದ್ 5 ರೂಪಾಯಿ ಇದ್ರ ಕೊಟ್ಟೋಗ್ರಿ ಅಣ್ಣ.
ನನಗ ಪೇಪರ್ ಮಾಡ ತಿನ್ನಾಕ 5 ರೂಪಾಯಿ ಅಲ್ಲ. ಹೋಗು ಮಾರ್ಯಾ ಹೋಗಿ.
ಹೌದ್ರಿ? ಏನ್ ನನ್ಕಿಂತ ಬಿಕಾರ್ದ ಲೇ ಬಾಲಿ ಅಲ್ಲಿ ಅಲ್ಲಿ ನಾ ಗಾಂಡು ಪೈಲ್ವಾನ ಅದೇನ, ಗಾಂಡು ಪೈಲ್ವಾನ. ನಿಮ್ಮಪ್ಪ ಹೇಳ್ತಿಲೋ ಬಡ್ಡಿ ರೊಕ್ಕ ಕೊಡ ಅಂತ ಹೇಳಿ. ಇಲ್ಲ ಇಬ್ಬರಿಗೆ ಸಗಣಿ ಹಚ್ಚಿ ಹೊಡಿತಾನ ನೋಡ್ ಮಕ್ಕಳ್ರಿ.
ಅಯ್ಯೋ ಬಂಗಾರ ಸಿಕ್ಕ ನಡಿ.
ಅಡೇ ನಿಮ್ಮಪ್ಪ ಕರ್ಕೊಂಬರ್ ನಡಿ.
ಪಾಪ ಗಾಂಡು ರೌಡಿ ಹೊಡ್ಯಾಕುಂತ ನಂಗೆ.
ಎಲ್ಲ ಇಲ್ಲವ ಬಾ, ಇವತ್ತೊಂದ್ ಕೈ ನೋಡೇ ಬಿಡು ನಾವು ದಿನ ಇದಾತ.
ಅಲ್ಲದಾನ ಬಾ ಹೋಗುನೆ. ಬಾ ಹೋಗೇ ಬಿಡು ನಮ್ ಕಡೆ. ಇಲ್ಲ ಕುಂತ ನೋಡ ಇವ.
ಏ ಗಂಡು ರೌಡಿ, ನನ್ ಮಗನ ಕೊಡ್ದಿಲ್ಲ
ಏನ್ರಿ ಅಂಕಲ? ಯಾಕ್ರಿ ಅಂಕಲ ನಿಮ್ ಮಗನ ಹೊಡೆದಿಲ್ರಿ ನಾನು? ನಿಮ್ ಮುಂದೆ ಏನ್ ಸುಳ್ಳು ಬಂದ್ ಹೇಳನ್ರಿ ಅವ?
ಹೊಡ್ದಿ ಅಂತ ನೀ?
ಏ ಇಲ್ರಿ ಹೊಡೆದಿಲ್ರಿ. ನಮ್ ಮನ್ಯಾಗ ಮಟನ್ ದಾವತ್ ಮಾಡ್ಸಿದ್ರಿ, ಮಟನ್ ದಾವತ್ತಿಗೆ ಬಾ ಅಂತ ಹೇಗ್ ಹಚ್ಚಿದ್ರಿ ಅವ ನಾವ.
ಹೌದ್ಲೇ?
ಏ ಇಲ್ಲಪ್ಪ, ಬಡ್ಡಿ ರೊಕ್ಕ ಕೊಡದೈತಿ ಅಂತ ನಾನವ ನಿಂಗೆ.
ಅಲಾ ಕಿವುಡ್ ಹಡ್ಸಿ ಮಗನ, ಕಿವಿ ಕೇಳೋದಲ್ಲ ಬಿಡೋದಲ್ಲ, ಏನಾದ್ರು ಹೇಳ್ತಾರೆ ಏನು ನೋಡಿ.
ಏ
ಬರೀ ಹೊಡಿಯತ್ತಾರ ಅವರು ಹೊಡಿತಾರ, ನೀನು ಹೊಡಿತೀಯಲ್ಲಪ್ಪ.
ಯಪ್ಪಂಡ್ರಲೇ ಕಿವುಡ್ ಹಡ್ಸಿಕ್ಕೆ ಅವ್ರೇನ್ರ ಒಂದ್ ಹೇಳ್ದೆ, ನೀನ್ರ ಒಂದ್ ಹೇಳ್ದೆ, ಬರೀ ಇದಾದ್ ನಿಂತ ದಿನ.
ಏ ಅವ್ರ
ಪೈಲ್ವಾನ್ರೆ, ನಾವ್ ರಾತ್ರಿ ದಾವತಿಗೆ ಬರ್ತೀವ್ರಿ.
ಹಾ ರೀ,
ಆ ಕಿವುಡ್ ಹಡ್ಸಿಕಾದ ನೀವೇನ್ ತಪ್ಪು ತಿಳ್ಕೊಬೇಡ್ರಿ, ನಾವ್ ಬರ್ತೀವ್ರಿಪ್ಪ, ನಡಿತೀವ್ರಿ.
ಹಾ ಹಾ ಆಯ್ತು ತೋರಿ, ರಾತ್ರಿ ಬರ್ರಿ ಮಟನ್ ದಾವತ್ತಕ್ಕ.
ನಡ್ರಿ ನಡ್ರಿ
ಹ್ಞೂ ಅಣ್ಣ.
ಹಾ ರೀ ಹಾ ರೀ.
ಬರ್ರಿ ಬರ್ರಿ, ಮತ್ ಇಬ್ರು ಬರ್ರಿ.
ತಪ್ಪಿಸ್ಬೇಡ್ರಿ.
ಬರಬರ ಹೊಡ್ಯಾತ್ರಿಲ್ರಿ?
ಹಾ ರೀ, ಬರಬರ್ ಹುಳಾತೀವ್ರಿ.
ಹಾ, ಅದನ್ನ ಮೇಂಟೈನ್ ಮಾಡ್ರಿ. ಸಿಕ್ಸ್ ಪ್ಯಾಕ್ ನೋಡಂಕ ಒಂದು ವಾರ ಹೋಗ ತರ್ಸ್ತೇನೆ ನಿಮ್ಮ.
ಹಾ, ಏ ಏನ್ ಮಾಡತ್ತೀರಿ?
ನಮ್ಮೇ ನೋಡ್ರಿ ಮೆಟ್ರಲ್ಲ
ಹಿಂದ್ ದುಬ್ದಾಗ ಸಿಕ್ಸ್ ಪ್ಯಾಕ್ ಬರತ್ತಾವ ನೋಡ್ಬಾ.
ಹಿಂಗಲ್ಲ ಅದು ಹೊಡೆದ
ಅಲ್ಲಿ ಏನ್ ಹೊಡಿತಾರ ನೋಡ, ಅವ್ರ ನೋಡ್ ಕಲಿ.
ಕೋಚ್ ಅಂತ ಕಲಿಬೇಕ. ಹಿಂಗ್ ಹೊಡೆದ್ರಿ ಹಿಂದೆ ಬರ್ತಾವ ಸಿಕ್ಸ್ ಪ್ಯಾಕ್.
ಸರ ನೀವೇನ್ ಹೊಡತ್ತೀರಿ ಇದು? ಸರ ಒಂದ್ ವರ್ಷ ಆತ್ರಿ ನಾವ ಮಾಡಾತ, ನಮೋ ಶಿಕ್ಷಾ ಬಂದಿಲ್ಲ, ನಿಮ್ಮೇನ್ ಬರ್ತಾವೆ?
ಕೋಚ್ ನೀನು ನಾನಲ್ಲೇ ಸುಮ್ಮನೆ ಕೇಳ.
ಏ ನೀವ್ರಿ. ಹಾ ರೀ, ಹಾ ರೀ, ಹಾ ರೀ.
ಇಲ್ಲ ನೋಡ್ಲೆ, ಇದು ಮುಂದೆ ಬರ್ತಾವ ಸಿಕ್ಸ್ ಪ್ಯಾಕ್. ಹಿಂಗ್ ಮಾಡ್ರಿ, ಹಿಂಗ್ ಹೊಡಿ, ಹಿಂಗ ಹೊಡಿ, ಹಂಗ ಬಂದವಲ್ಲ. ಈ 7 ಪ್ಯಾಕ್ ಅದಾವಲ್ಲಿ ಇವಂಗ. ನೀ ಕುಂಡ್ರಲ್ಲ ಯಾರಷ್ಟು.
ಅಯ್ಯ ಹೌದಿಲ್ಲ ಸರ, 7 ಪ್ಯಾಕ್ಸ್ ರೀ. ನೀವು ಮನ್ಕೊಂಡು ಬಿಟ್ಟಲ್ಲ ಸರ ಇವ.
ಏಯ್ ಯಾಕೆ ಮಕ್ಕೊಂಡಿಲ್ಲ?
ಏ ಎದ್ದೇಳಿ, ಕೋಚ್ ಬಂದಾನಲ್ಲಿ ಬದ್ಮಾಸ್.
ಓಯ್
ಓ ಏ ಬಿಡ್ಲಿಪ್ಪ, ರಾತ್ರಿನೂ ಜಿಮ್ ಮಾಡೋದು, ಇಲ್ಲಿ ಹಗಲಿ ನಿಮ್ಮ ಹಿಂಬಾಲು ಜಿಮ್ ಮಾಡೋದು ಭಾಳ ಸುತ್ತಾಗೈತಿಪ್ಪ.
ಯಾಕೆ ಮಕ್ಕೊಂಡಿ?
ಮಕ್ಕೋತನ್ನ.
ಆಮೇಲೆ ಇಲ್ಲ ನೋಡ್ರಲ್ಲೇ, ಹೊಟ್ಟಿ ಹಿಂಗೆ ಮಾಡ್ರಿ, ಇಲ್ಲೆಲ್ಲ ಮಸಲ್ಸ್ ಬರ್ತಾವೆ.
ಹೇಳ್ರಿ. ಏನಿಲ್ರಿ?
ಏನ್ ಹಿಂಗ್ ಹೊಡ್ರಲಿ ಹಂಗ ನೋಡ್ರಿ, ಹೆಂಗ್ ಮಸಲ್ಸ್ ಬಂದಾವ, ಹಂಗ ಮಸಲ್ಸ್ ಬರ್ತಾವ.
ಹಾ ಹಾ ರೀ, ಆಯ್ತು ಆಯ್ತು ತೋರಿ, ಹಿಂಗ ಹುಡ್ತೀನಿ ತೋರಿ.
ಏನಾಗ ಇವ್ಯಾಕ ಕುಂತಾನ್ಲೆ ಹೆಂಗ?
ಅವ ಬೆಳಗಿಂದ ಸಂಡಾಸ್ ಹೋಗಿಲ್ಲಂತ್ರಿ, ಅದಕ್ಕ ಹಂಗ ಕುಂತಾನ ಬೆಳಗಿಂದ ಅವ.
ಚೀ ಚಿ ಚಿ ಚಿ, ಮೊದಲೆಲ್ಲ ಮುಗ್ಸ್ಕೊಂಡ್ ಬರ್ಬೇಕಲ್ಲ ಜಿಮ್ಮಿಗೆ. ಇಲ್ಲೇ ಹೇತಂದ್ರೆ ಲಾಭ ಇದು.
ನಮ್ ಕೋಚ್ ಬೈತಾನ್ ತಗೋ.
ನೀವ್ ಹೊಡ್ರಿ, ನೀವ್ ಹೊಡ್ರಿ.
ಹಾ ಹೆಂಗ್ರಿ ಅದು?
ಮಸಲ್ಸ್ ಇದು ಹಿಂಗ ಹಿಂಗ್ ಹೊಡ್ರಿ ಹಿಂಗ.
ಈ ಜಿಮ್ಮಿನ ಕೋಚ್ ಯಾರಪ್ಪ ಅದೇ?
ಇಲ್ಲಿ ಬಾಡಿ ಯಾರು ಜಾಸ್ತಿ ಕಾಣೈತ್ ನಿಮಗೆ?
ಏ ನಿಮ್ದ ಭಾಳ ಕಾಣೋದು.
ಮತ್ ನಾನ ಕೋಚ ಯಾಕ ಏನಾಗ್ಬೇಕಾಗಿತ್ತು ನಿಮಗ?
ಏ ನಮ್ದು ಹೊಟ್ಟಿ ಭಾಳ ಐತಪ್ಪ.
ಕರ್ಗಸ್ಕೊಂಡ್ರಲ್ಲ
ಏ ಏನ್ ಮಾಡಿ ಕರ್ಗಿಸ್ಬೇಕು ಇದನ್ನ?
ಅಂಗಿ ಕಳಿ ಯಾತನ ಪೈಲ ಕಳಿ ನೀವು ಹಂಗೆ ಕಳಿ ಹಂಗೆ
ಅಂಗಿ ಕಳಿಬೇಕು? ಏ ಅಂಗಿ ಬೇಡಪ್ಪ, ಹೊಟ್ಟಿ ಭಾಳ ಐತಿ ನಮ್ದು. ನಂದು ಹೊಟ್ಟಿ.
ಹೊಟ್ಟಿ ಕರ್ಗಸ್ತಾನಪ್ಪ. ಮೊದ್ಲು ಅಂಗಿರ ಕಳಿಲ್ಲ.
ಏ ಅಂಗಿ ಬೇಡಪ್ಪ.
ಅಂಗಿ ಕಳೆದ್ರ ಹೊಟ್ಟಿ ಕರ್ಗಸ್ಕೋ ಪ್ಲಾನ್ ಹೇಳ ನೋಡೋಣ.
ಏನ್ ಮಾಡ್ಬೇಕು ಅದಕ್ಕೆ? ಅಂಗಿ ಕಳಿಬೇಕು
ಅಂಗಿ ಕಳಿ ಈಗ. ಏ ಸಣ್ಣ ಹೊಟ್ಟೆ ಅಲ್ಲಪ್ಪ ಇದ, ಮಿನಿಮಮ್ ನೀ 2-3 ವರ್ಷ ಜಿಮ್ ಮಾಡಬೇಕ.
ನೋಡ, ಅದಕ್ಕೆ ಹೊಟ್ಟಿ ಹೇಳಿದಾನ.
ಹಾ ದೊಡ್ಡ ಗಣಪತಿ ಹೊಟ್ಟಿಗತಿ ಚಲೋ ಐತಿ. ಬಾ ಹಿಡ್ಕೋ ಇಲ್ಲಿ, ಹಿಡ್ಕೋ ಇವನ.
ಏನ್ ಮಾಡ್ಬೇಕು ಅದಕ್ಕೆ?
ಹೇಳ್ತೇನೆ ಹಿಡ್ಕೋ, ಎಕ್ಸರ್ಸೈಸ್ ಮಾಡೋಂಗ್ರ. ಹಿಂಗ ಹಿಂಗ್ ಮಾಡಿ, ಹಿಂಗ ಹಿಂಗ್ ಮಾಡಿ, ಹಿಂಗ ಹಾ ಹಂಗ ಮಾಡಂಗ ನೋಡಲ್ಲೇ. ಒಂದ್ 6 ಪ್ಯಾಕ್ ಬಂತೇನ್ಲೆ ಅವಂಗ?
ಸರ್ ಹಂಗೆ ಬರ್ತೀನ್ರಿ.
ಇನ್ನ ಇಲ್ರಿ, ಬರಾಯ್ತು ತಗೋ, ಹೊಡಿ ಹಂಗ. ದಿನ ಜಿಮ್ಮಿಗೆ ಬಾ. ಬಂತಲ್ಲ ಒಂದ್ 6 ಪ್ಯಾಕ್ ಬಂತ ನೋಡ್ದ ಅಲ್ಲಿ ಕೆಳಗ. ಅಲ್ಲ ಅದು ಮತ್ತೇನ್ಲೇ ಅದ?
ಅಲ್ಲ ಅಲ್ರಿ.
ಹಾ ಸಾಕೀಗ ಇನ್ನೊಂದ್ ಏತ ನಂಗೆ ಹೊಡಿ ಹಿಂಗೆ ಬಾ. ಹಿಂಗ್ ಹೊಡಿ ಈಗ, ಹಿಂಗ್ ಹೊಡಿ ಹಿಂಗ.
ಅಲ್ಲೋಪ, ನೀ ಕೋಚ್ ನಾ ಮತ್ತೇನಾರ ಅದೀವ? ನಾನು ಹೊಟ್ಟಿ ಕರ್ಗುಸಾವು ನೋಡಿದ್, ನನ್ ಹೊಟ್ಟಿ ನೋಡ ಇನ್ನೂ ಜಾಸ್ತಿನೂ ಬಂತದ. ಹೌದು,
ಏ ಒಂದ್ ಪ್ಯಾಕ್ ಬಂದಿತ್ತು ತಗೋರಿ.
ನನಗೊಂದು ಪ್ಯಾಕ್ ಬರೋದು ಬೇಡ, ನಾನು ಹೊಟ್ಟಿ ಒಳಗ್ ಹೋಗ್ಬೇಕಂದೆ.
ಹಿಂಗ್ ಜಕ್ಕು ಹಿಂಗ್ ಹೋಗು, ಹಿಂಗ್ ಹಿಂಗ್ ಮಾಡ್ಕೊಂತ ಹಿಂಗ್ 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 ಮಾಡ್ಕೊಂತ ಹೋಗು.
ಏ ನೀ ಕೋಚ್ ಅಲ್ಲ ಬಿಡಪ್ಪ, ನನಗೆ ಜಿಮ್ನು ಬೇಡ ನೀನು ಬೇಡ, ನಾ ಹೊಕ್ಕನೋಪ.
ಏ ಇವ್ ಎಂತ ಕೋಚು ಇವ? ನಡಿಯೋ ಮರ್ಯ ನಡಿಯ.
ಏ ಕೋಚ್ ಅಲ್ ಸರಿ ಅವ್ ನಡಿ ನಡಿ.
ಅಯ್ಯೋ ಬಂಡ್ ಹೇಳ್ಕಾರ ಏನೋ ನಡ್ಸತೀನಿ ಎಲ್ಲ ಹರ್ಸಿ ಮಕ್ಕಳು ಉಳಿದ್ರಪ್ಪ. ನಮ್ಮ ಇನ್ಕಮ್ ಹೆಂಗ, ನಮ್ಮ ಮುಂದಿನ ಬಾಳೆ ಹೆಂಗ?
ಇವತ್ ಬಾಳ ಬೇಜಾರಾಗತೈತಿ ಓಪ ನನಗ.
ಹಾ.
ಏನ್ರ ಒಂದಿಟ್ ಕಾಮಿಡಿಯಾರ ಮಾಡ, ಟೈಮ್ ಪಾಸ್ ಆಗುವಂಗ.
ಹೌದ?
ಬಾಳ ಬೇಜಾರಾಗತೈತಿ.
ಯಾವ ಬಕ್ರನು ಕಾಣತಿಲ್ಲ, ತಡಿ ನೋಡೋಣ. ಏ ಇಲ್ಲೊಬ್ಬ ಬರಾತನ್ಲಿ, ಇವ್ನ್ ಮಜಾ ತಗೊಂಡ್ರಿ. ಏ ಮಮ್ಮ ಬಾರೋ ಮಮ್ಮ.
ಯಾಕ್ರಿ
ಮೊನ್ನೆ ನಿಮ್ ಊರಿಗೆ ಬಂದಾಗ ಮದ್ವೆಯಾಗ ಅದನ್ನ ತಗೋ ಇದನ್ನ ತಗೋ, ಅಲ್ಲಿ ಕುಂದ್ರ ಇಲ್ಲಿ ಕುಂದ್ರ ಅನ್ನತೈತಿ ಮಮ್ಮ. ಏನ ಅಂದಂಗ ಮದ್ವೆ ಗಿದ್ವಿ ಆಗತ್ತಿಲ್ಲ?
ಮದ್ವೆ ಆಗಿದ್ರಿ ಕಕ್ಕ, ನೀವ್ ಯಾರು ಗುರ್ತಾತ್ಲಿಲ್ಲ ನಂಗ ಹಂಗಾರ.
ಹೌದ? ಏನು ಮಮ್ಮ, ಮೊನ್ನೆ ಅಲ್ಲಿ ಬಂದಾಗ ಎಷ್ಟು ಚೌಕಾಶಿ ಮಾಡಾಕತ್ತಿದ್ದಿ ಮಮ್ಮ.
ಮದ್ವೆ ಆಗಿ ಹೋಲ್ ಬಿಡ್ರಿ, ಮದ್ವೆ ಆಗಿದ್ರಿ ಕಕ್ಕ. ಯಾಕ್ರಿ ಆಗೈತ್ರಿ?
ಮದ್ವೆ ಆಗೈತಿ? ಮಕ್ಕಳ
ಮಕ್ಳು ಅದಾರಲ್ಲ, ನಾಲ್ಕು ಅದಾವ್ರಿ.
ಎಷ್ಟು ಹೊರಗಿನೂ ಎಷ್ಟ ಒಳಗಿನೂ ಎಷ್ಟ?
ಹೊರಗಿನ ಅಟ್ಟ ಒಳಗಿನ ಅಟ್ಟ ಹಂಗ್ಯಾಕ ಹೇಳ್ತೀನಿ?
ಏ ಅಲ್ಲೋ ಹೆಣ್ಣು ಮಕ್ಳು ಅಷ್ಟೇ ಗಂಡ ಮಕ್ಳು ಅಷ್ಟೇ.
ಹಂಗ ಕೇಳಿರಿ ಮತ್ತೆ ಹಿಂಗ್ ಕೇಳಾನಿ
ಮತ್ತ ಅಲ್ಲೋ ಹೆಣ್ಣು ಮಕ್ಕಳು ಅಂದ ಮ್ಯಾಗ ಹೋಗುವವ ಇನ್ನೊಬ್ಬರ ಮನೆಗೆ, ಗಂಡ ಮಕ್ಕಳು ನಿನ್ನ ಮನ್ಯಾಗ ಇರುಪ.
ಹಂಗಂದ್ರ ಆಯ್ತಾಯ್ತು ತೋರಿ ಹೊಕ್ಕಣ್ಣ.
ಹಾ
ಬಾರಿ ಮಜಾ ಮಾಡಿದಲ್ಲ ದೋಸ್ತೆ.
ಬರಬ್ಬರಿ ಆದಲ್ಲ.
ಶಬ್ಬಾಷ್ ಶಬ್ಬಾಷ್.
ಆ ನೋಡ.
ಬಾಚ ಹುಲಿ ಹೌದ ಹುಲಿಯ.
ಹೌದಾ ಎಲ್ರ ಕಾಮಿಡಿ ಮಾಡೋದಿದ್ರೆ ನಿನ್ಗ ಕರ್ಕೊಂಡ್ ಹೋಗ್ಬೇಕ್ ನೋಡ್.
ಮಸ್ತ್ ಕಾಮಿಡಿ ಆತ ಬಿಡಪ್ಪ ಅವನವನ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಇವತ್ತೊಂದು ವಿಡಿಯೋ ಮಾಡೀವ್ರಿ ನಾವು ಹೇಪ್ಲ್ಯಾ ದೋಸ್ತರ ಅಂತೇಳಿ. ವಿಡಿಯೋ ಫುಲ್ ಕಾಮಿಡಿ ಐತ್ರಿ. ವಿಡಿಯೋ ಏನಾರ ಚಲೋ ಅನ್ಸಿದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಆಗ ನಮ್ಮ ಅಣ್ಣಂದು ಒಂದು ಚಾನಲ್ ಐತ್ರಿ. ಅಣ್ಣ, ನಿಮ್ಮ ಚಾನಲ್ ಹೆಸರು ಹೇಳ್ರಿ.
Dolly Sanju 04 YouTube channel subscribe ಮಾಡ್ರಿ,
ಹಾಂ ರೀ,
ಲೈಕ್ ಮಾಡಿ,
ಎಲ್ಲಾ ವಿಡಿಯೋ ನೋಡ್ರಿ, ಮಸ್ತ ಮಜಾ
ಹಾಂ
ಶೇರ್ ಮಾಡಿ.
ಮಾಡ್ರಿ.
ಹಾಂ ರೀ,
ಅದ್ರೊಳಗೆ ಕೆಂಪ್ ಗಂಟೆ ಕಾಣ್ತತ್ತಲ್ಲ, ಅದ್ ಕೆಂಪ್ ಅವ್ ಮಟ್ಟ ಹೊಡೆದ್ ಬಿಡ್ರಿ.
ಕೆಂಪಾಗಂಗೆ ಹೊಡೆದ್ ಬಿಡ್ರಿ.